ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮಟ್ಟಿಗೆ ಅತಿ ಮಹತ್ವಪೂರ್ಣ ರಾಶಿ ಪರಿವರ್ತನೆಯಾಗಿರುವ ರಾಹು ಗ್ರಹದ ಗೋಚರದ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಬರೋಬ್ಬರಿ ಹದಿನೆಂಟು ತಿಂಗಳುಗಳ ಬಳಿಕ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದಲಿರುವ ರಾಹು ಗ್ರಹದ ವಿಶೇಷ ಪ್ರಭಾವಗಳು ಈಗ ಇಲ್ಲಿ ಪ್ರತ್ಯೇಕ ಮೇಷ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಛಾಯಾಗ್ರಹವೆಂದು ಕರೆಯಲಾಗುವ ರಾಹು ಗ್ರಹದ ರಾಶಿ ಪರಿವರ್ತನೆಯು ಪ್ರತಿ ಹದಿನೆಂಟು ತಿಂಗಳಿಗೊಮ್ಮೆ ಉಂಟಾಗುತ್ತದೆ. ಪ್ರಸ್ತುತ ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮೇ ತಿಂಗಳಿನ ಹದಿನೆಂಟನೇ ತಾರೀಕಿನ ಭಾನುವಾರದ ದಿನದಂದು ರಾಹು ಗ್ರಹವು ಕುಂಭ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ರಾಹು ಗ್ರಹದ ಈ ಗೋಚರ ಮುಂದಿನ ಹದಿನೆಂಟು ತಿಂಗಳುಗಳವರೆಗೆ ಇರಲಿದ್ದು, ವರ್ಷ ಎರಡು ಸಾವಿರ ಇಪ್ಪತ್ತಾರು ರ ಡಿಸೆಂಬರ್ ತಿಂಗಳಿನ ಐದನೇ ತಾರೀಕಿನ ದಿನದಂದು ಕುಂಭ ರಾಶಿಯಿಂದ ರಾಹು ಗ್ರಹವು ನಿರ್ಗಮಿಸಲಿದ್ದಾನೆ. ವೈದಿಕ ಜ್ಯೋತಿಷ್ಯದ ಅನುಸಾರ ರಾಹು ಗ್ರಹವು ಒಂದು ಪ್ರಭಾವಶಾಲಿ ಗ್ರಹವಾಗಿದೆ. ರಾಹು ಗ್ರಹವು ಯಾವ ಗ್ರಹದೊಂದಿಗೆ ಯುತಿಯನ್ನು ಹೊಂದುತ್ತಾನೋ ಆ ಗ್ರಹದ ರೀತಿಯ ಫಲಗಳನ್ನೇ ಪ್ರದಾನ ಮಾಡುತ್ತಾನೆ. ಹೀಗಾಗಿ ಪ್ರತಿ ಬಾರಿ ರಾಹು ಗ್ರಹದ ರಾಶಿ ಪರಿವರ್ತನೆಗೆ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮೇ ಹದಿನೆಂಟನೇ ತಾರೀಕಿನಿಂದ ಮುಂದಿನ ಹದಿನೆಂಟು ತಿಂಗಳುಗಳ ಕಾಲ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಲಿರುವ ರಾಹು ಗ್ರಹದ ಗೋಚರ ಇಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಇಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಇಲ್ಲಿಯವರೆಗೂ ಮೀನ ರಾಶಿಯಲ್ಲಿ ವಿರಾಜಮಾನನಾಗಿದ್ದ ರಾಹು ಗ್ರಹವು ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸುತ್ತಲಿದ್ದನು. ಆದರೀಗ ಮೇ ತಿಂಗಳಿನ ಹದಿನೆಂಟನೇ ತಾರೀಕಿನ ದಿನದಂದು ರಾಹು ಗ್ರಹವು ಮೀನ ರಾಶಿಯಿಂದ ನಿರ್ಗಮಿಸುವ ಮೂಲಕ ಕುಂಭ ರಾಶಿಗೆ ಅಂದರೆ ನಿಮ್ಮ ಲಾಭ ಭಾವಕ್ಕೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ರಾಹು ಗ್ರಹವು ಶನಿದೇವನ ಸ್ವಾಮಿತ್ವದ ಕುಂಭ ರಾಶಿಯಲ್ಲಿ ಗೋಚರಿಸಲಿದ್ದು, ಇಲ್ಲಿ ಕುಂಭ ರಾಶಿಯೂ ರಾಹುವಿಗೆ ಅನುಕೂಲಕರ ರಾಶಿ ಎಂದು ಪರಿಗಣಿಸಲಾಗುತ್ತದೆ. ಅಂದರೆ ಇಲ್ಲಿ ಕುಂಭ ರಾಶಿಯಲ್ಲಿ ರಾಹು ಗ್ರಹವು ಹೆಚ್ಚು ಪ್ರಖರತೆಯಿಂದ ಗೋಚರಿಸುತ್ತಾನೆ. ಹೀಗಾಗಿ ಈ ಪ್ರತ್ಯೇಕ ಸಮಯದಲ್ಲಿ ಮೇಷರಾಶಿಯವರಿಗೆ ಅನೇಕ ಕಡೆಗಳಲ್ಲಿ ಇಚ್ಛಿತ ಫಲಗಳು ಲಭಿಸಲಿವೆ. ವಿಶೇಷವಾಗಿ ರಾಹು ಗ್ರಹವು ವ್ಯಕ್ತಿಯಲ್ಲಿ ಹೆಚ್ಚು ಚಾಲಾಕಿತನ ಮತ್ತು ಕೂಟ ನೀತಿಯನ್ನು ಸಹ ವಿಕಸಿತಗೊಳಿಸುವ ಗ್ರಹನಾಗಿದ್ದಾನೆ. ಹೀಗಾಗಿ ಈ ಅವಧಿಯಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರಲ್ಲಿ ಈ ಗುಣ ಸ್ವಭಾವ ವಿಕಸಿತಗೊಳ್ಳುವುದರಿಂದಾಗಿ ಇಲ್ಲಿ ಒಂದು ವಿಭಿನ್ನ ಪ್ರಖರತೆ ಅವರಲ್ಲಿ ಕಂಡುಬರಲಿದೆ. ಅಂದರೆ ಇಲ್ಲಿ ಕೂಟನೀತಿ ಮತ್ತು ಚಾಲಾಕಿತನವನ್ನೇ ಸಕಾರಾತ್ಮಕವಾಗಿ ಬಳಸಿಕೊಳ್ಳುವ ಕಲೆ ಕರಗತವಾಗಲಿದೆ. ಇದರಿಂದಾಗಿ ಇಲ್ಲಿ ಮೇಷರಾಶಿಯ ಜಾತಕದವರು ವ್ಯಾಪಾರ ಮತ್ತು ನೌಕರಿಯಲ್ಲಿ ಪ್ರಗತಿಯನ್ನು ಹೊಂದಬಹುದಾಗಿದೆ. ಇಲ್ಲಿ ನೌಕರಸ್ಥ ಜಾತಕದವರು ಹೆಚ್ಚು ಪ್ರಖರವಾಗಿರಲಿದ್ದು, ಇಲ್ಲಿ ಈ ಸಮಯವನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಲಿದ್ದಾರೆ. ಅಲ್ಲದೆ ಇಲ್ಲಿ ಪದೋನ್ನತಿ ಮತ್ತು ವೇತನ ವೃದ್ಧಿಯ ಸಲುವಾಗಿ ಏನೆಲ್ಲ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳಲಿದ್ದು, ಇದರಿಂದಾಗಿ ಇಲ್ಲಿ ನಿಮಗೆ ವೃತ್ತಿ ಜೀವನದಲ್ಲಿ ಅಭಿವೃದ್ಧಿ ಹೊಂದುವ ಅವಕಾಶಗಳನ್ನು ಕೂಡ ನೀವು ಸೃಷ್ಟಿಸಿಕೊಳ್ಳಲಿದ್ದೀರಿ. ಇಲ್ಲಿ ಮೇಷರಾಶಿಯ ಜಾತಕದವರು ಅವಕಾಶಗಳನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳುತ್ತಾರಾದರೆ ವಿಶೇಷ ಪ್ರಗತಿ ಕಂಡುಬರಲಿದೆ.
ಈ ಮೊದಲೇ ಹೇಳಿರುವ ಹಾಗೆ ಇಲ್ಲಿ ಏಕಾದಶ ಭಾವದಲ್ಲಿ ರಾಹುವಿನ ಗೋಚರ ನಿಮಗೆ ಹೆಚ್ಚು ಕಡಿಮೆ ಉತ್ತಮ ಫಲಗಳನ್ನೇ ಪ್ರದಾನ ಮಾಡಬಹುದಾಗಿದೆ. ಮೇಲ್ನೋಟಕ್ಕೆ ರಾಹು ಗ್ರಹವು ಪಾಪಿ ಗ್ರಹನಾಗಿದ್ದಾಗ್ಯೂ ಕೆಲ ಕಡೆಗಳಲ್ಲಿ ಉತ್ತಮವಾಗಿ ಸಾಬೀತಾಗುತ್ತಾನೆ. ಇದರಿಂದಾಗಿ ಇಲ್ಲಿ ನಿಮ್ಮ ಹಿಂದಿನ ಎಲ್ಲ ಧಾರ್ಮಿಕ ಇಚ್ಛೆಗಳ ಪೂರ್ತಿ ಉಂಟಾಗಲಿದೆ. ಇಲ್ಲಿ ಧರ್ಮ ಕರ್ಮಗಳ ಪ್ರತಿ ನಿಮ್ಮ ನಂಬಿಕೆ ಹೆಚ್ಚಾಗಬಹುದಾಗಿದೆ. ಅಲ್ಲದೆ ಇಲ್ಲಿ ನೀವು ಕೆಲ ವಿಶೇಷ ಧಾರ್ಮಿಕ ಕಾರ್ಯಗಳಲ್ಲಿಯೂ ಪಾಲ್ಗೊಳ್ಳುವಂತೆ ಕಂಡುಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ಕೆಲ ಜಾತಕದವರು ಧಾರ್ಮಿಕ ಯಾತ್ರೆಗಳ ಯೋಜನೆಗಳನ್ನು ಹಮ್ಮಿಕೊಳ್ಳಬಹುದಾಗಿದೆ. ಆದಾಗ್ಯೂ ಇಲ್ಲಿ ರಾಹು ಗ್ರಹವು ನಿಮಗಿಂತಲೂ ಕಿರಿಯರೊಂದಿಗೆ ಕೊಂಚ ವಿರಸವನ್ನು ಉಂಟು ಮಾಡಲಿದ್ದಾನೆ. ಆದರೆ ಇಲ್ಲಿ ನಿಮಗಿಂತಲೂ ಹಿರಿಯರೊಂದಿಗಿನ ಸಂಬಂಧದಲ್ಲಿ ಉತ್ತಮ ಫಲಗಳನ್ನು ಕರುಣಿಸಲಿದ್ದಾನೆ. ಹೀಗಾಗಿ ಇಲ್ಲಿ ನಿಮಗೆ ಹಿರಿಯರ ವಿಶೇಷ ಮಾರ್ಗದರ್ಶನ ಈ ಅವಧಿಯಲ್ಲಿ ಲಭಿಸಲಿದೆ. ಇದು ನಿಮ್ಮ ಜೀವನದ ಏಳ್ಗೆಗೆ ಸಹಕಾರಿಯಾಗಿರಲಿದೆ. ಇನ್ನು ಮನೆ ಪರಿವಾರದಲ್ಲಿ ಸಕಾರಾತ್ಮಕತೆ ಇರಲಿದೆಯಾದರೂ ಇಲ್ಲಿ ನೀವು ಸಂಬಂಧಗಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ಅರಿತುಕೊಂಡರೆ ಸರ್ವವೂ ಖಂಡಿತ ಸನ್ಮಂಗಳವಾಗಿರಲಿದೆ. ಇನ್ನು ಇದರ ಜೊತೆಗೆ ಇಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿ ನೀವು ಹೊಸ ಹೊಸ ಯೋಜನೆಗಳನ್ನು ಹೊಂದಲು ಸಾಧ್ಯವಾಗಲಿದೆ. ನಿಮ್ಮ ಗ್ರಾಹಕರನ್ನ ನೀವು ಹೇಗಾದರೂ ಮಾಡಿ ಆಕರ್ಷಿಸುವ ಮೂಲಕ ನಿಮ್ಮ ವ್ಯಾಪಾರವನ್ನು ನೀವು ವೃದ್ಧಿಸಿಕೊಳ್ಳಲಿದ್ದೀರಿ. ಇದರಿಂದಾಗಿ ಇಲ್ಲಿ ಸಹಜವಾಗಿಯೇ ನಿಮ್ಮ ಲಾಭದಲ್ಲಿ ವೃದ್ಧಿ ಕಂಡುಬರಲಿದೆ. ಆದಾಗ್ಯೂ ಇಲ್ಲಿ ನೀವು ಕೆಲ ಕಡೆಗಳಲ್ಲಿ ಮಾತ್ರ ಹೆಚ್ಚು ಜಾಣಾಕ್ಷತನವನ್ನು ತೋರಬೇಕಾಗಿಯೂ ಬರಲಿದೆ. ಇಲ್ಲಿ ನಿಮ್ಮಲ್ಲಿರುವ ಕೂಟನೀತಿ ಮತ್ತು ಚಾಲಾಕಿತನದ ಸ್ವಭಾವವೇ ಕೆಲ ಬಾರಿ ನಿಮಗೆ ವಿರೋಧಾಭಾಸದ ಫಲಗಳನ್ನು ಕರುಣಿಸಬಹುದಾಗಿವೆ. ಇಲ್ಲಿ ವಿಶೇಷ ರೂಪದಲ್ಲಿ ನಿಮ್ಮೊಳಗಿನ ಸ್ವಭಾವವನ್ನು ಅರಿತುಕೊಳ್ಳುವ ಎದುರಿನವರು ನಿಮಗೆ ಮೋಸ ಮಾಡಲೂ ಬಹುದಾಗಿದೆ. ಅಲ್ಲದೆ ಇಲ್ಲಿ ನಿಮ್ಮಲ್ಲಿಯೂ ಇನ್ನೊಬ್ಬರನ್ನ ಮೋಸ ಮಾಡುವ ಸ್ವಭಾವ ವಿಕಸಿತಗೊಳ್ಳಲು ಬಹುದಾಗಿದೆ. ಹೀಗಾಗಿ ಈ ಸಂಬಂಧ ಇಲ್ಲಿ ಎಚ್ಚರಿಕೆ ಹೊಂದಿರಬೇಕಾಗಿ ಬರಲಿದೆ. ಜತೆ ಜತೆಗೆ ಈ ಅವಧಿಯಲ್ಲಿ ನಿಮ್ಮ ಜೀವನ ಶೈಲಿಯಲ್ಲಿ ಬೇಜವಾಬ್ದಾರಿಯೂ ವೃದ್ಧಿಬಹುದಾಗಿದ್ದು ಇದರ ಪ್ರಭಾವ ನಿಮ್ಮ ಆರೋಗ್ಯದ ಮೇಲೆ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ಆರೋಗ್ಯ ಸಂಬಂಧಿ ಕೊಂಚ ಜಾಗ್ರತೆ ಹೊಂದಿರಬೇಕು. ಒಟ್ಟಾರೆಯಾಗಿ ಇಲ್ಲಿ ರಾಹುವಿನ ಗೋಚರದ ಪ್ರಭಾವಗಳು ಬಹುತೇಕ ನಿಮ್ಮ ಪಾಲಿಗೆ ಉತ್ತಮವಾಗಿರಲಿವೆಯಾದರೂ ಕೆಲ ಕಡೆಗಳಲ್ಲಿ ಖಂಡಿತ ನೀವು ಎಚ್ಚರಿಕೆಯನ್ನ ಸಹ ಹೊಂದಿರಬೇಕಾಗುವುದು. ಹೀಗಾಗಿ ಇಲ್ಲಿ ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನ ನೀವು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಬರೋಬ್ಬರಿ ಹದಿನೆಂಟು ತಿಂಗಳುಗಳ ನಂತರದಲ್ಲಿ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದಲಿರುವ ರಾಹು ಗ್ರಹದ ಮಹಾಪರಿವರ್ತನೆಯ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.